ಹೆಲೋ ಡಿಯರ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ನಾ ಬೆಳಗ್ಗಿನ ಉಪವಾಸಕ್ಕೆ ಮುಂಚೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಏನೆಲ್ಲ ತಿಂತೀನಿ ಅನ್ನೋದನ್ನು. ಹಾಗೆಯೇ ಇವಾಗ ಮಂಗಳೂರಿನ ಫೇಮಸ್ ಆಗಿರುವಂಥ ಮೀನು ಸಾರು, ಅದ್ರ ಜೊತೆಗೆ ಕ್ಯಾಬೇಜ್ ಪೊಡಿ ಕರಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಈ ಫಿಶನ್ನು ಬೆಲ್ಲಂಜಿರ್ Fish ಅಂತಾರೆ, ಮಲಯಾಳಂನಲ್ಲಿ Natholi Fish ಅಂತಾರೆ. ಎಲ್ರಿಗೂ ಈಸಿಯಾಗಿ ಫಾಲೋ ಮಾಡುವಂಥ ಒಂದು Cooking ಅನ್ನ ಹೇಳಿಕೊಡ್ತಾ ಇದ್ದೀನಿ. ಬೆಲ್ಲಂಜಿಲ್ Fish ಅನ್ನ ಚೆನ್ನಾಗಿ ಕಟ್ ಮಾಡಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಬೆಲ್ಲಂಜಿಲ್ ಸಾರು ಮಾಡೋಕ್ಕೆ ಮಸಾಲ ರೆಡಿ ಮಾಡೋಣ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಅರ್ಧ ತುರಿಯಷ್ಟು ತೆಂಗಿನಕಾಯಿ, ಸ್ವಲ್ಪ ಆನಿಯನ್, ಆಮೇಲೆ ಕೊತ್ತಂಬರಿ ಹುಡಿ, ಮೂರು table spoon Kashmiri chilli powder, ಅರ್ಧ table spoon turmeric powder and ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಬರಬೇಕು. ಮೀನು ಸಾರು ಮಾಡೋಕ್ಕೆ ನೈಸಾಗಿ ಪೇಸ್ಟ್ ಆಗಬೇಕು. ಇದರಲ್ಲಿ ಸ್ವಲ್ಪ ಕ್ರಸ್ಟ್ ರೀತಿಯಲ್ಲಿ ಸಿಗಬಾರ್ದು. ಇದನ್ನು ತ್ರೀ ಟ್ರಿಪ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಪೇಸ್ಟ್ ಮಾಡಿದ್ರೆ ಇದು ನುಣ್ಣಗೆ ಪೇಸ್ಟ್ ಆಗುತ್ತೆ. ಇವಾಗೊಂದು ಪಾತ್ರೆ ತಕೊಂಡೆ, ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ ಅನ್ನು ಆಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮೆಂತೆಯನ್ನ ಆಡ್ ಮಾಡಿಕೊಂಡು ಲೋ ಫ್ಲೇಮ್ ನಲ್ಲಿಟ್ಟು ಇದನ್ನ ಫ್ರೈ ಮಾಡಿ ಕೊಡಿ. ನಂತರ ನಾವು ಪೇಸ್ಟ್ ಮಾಡಿಟ್ಟಂತಹ ಮಸಾಲವನ್ನ ಆಡ್ ಮಾಡಿ ಕೊಡೋಣ. ಎರಡು ಗ್ಲಾಸ್ ನಷ್ಟು ನೀರನ್ನ ಆಡ್ ಮಾಡಿ ಕೊಡಿ. ಇನ್ನು ಇದು ಮೀಡಿಯಂ ಫ್ಲೇಮ್ ನಲ್ಲಿಟ್ಟು ಕುದಿಸಿ ತೆಗಿಬೇಕು. ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಅನ್ನು ಕೂಡ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ ಡಿಯರ್ಸ್. ಓಕೆ, ಇನ್ನು ಈ ಒಂದು ಪದಾರ್ಥವನ್ನ ಕುದಿಯೋಕೆ ಬಿಡೋಣ. ಎಸ್, ಇವಾಗ ಕುದಿದಿದೆ. ಇನ್ನು ನಾವು ಇದಕ್ಕೆ ಕಟ್ ಮಾಡಿಟ್ಟಂತಹ ಈರುಳ್ಳಿ, ನಾನಿಲ್ಲಿ ಹುಳಿ ರಸವನ್ನು ಆ್ಯಡ್ ಮಾಡ್ತಾ ಇಲ್ಲ, ಆದರೆ ಟೇಸ್ಟ್ ನನಗೆ ಇಷ್ಟ ಅಲ್ಲ, ಅದಕ್ಕೋಸ್ಕರ ಟೊಮ್ಯಾಟೊ ಎರಡು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿಟ್ಟಂತಹ ಜಿಂಜರ್ ಮತ್ತು ಎರಡು ಕಾಯಿ ಮೆಣಸನ್ನು ಆ್ಯಡ್ ಮಾಡಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ನೀರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಬೇಯಬೇಕು ಈ ಸಾರಿನಲ್ಲಿ. ನಂತರ ನಾವು ಕ್ಲೀನ್ ಮಾಡಿಟ್ಟಂತಹ ಬೆಲ್ಲಂಜಿಲ್ Fish ಅನ್ನ ಆ್ಯಡ್ ಮಾಡಿ ಕೊಡೋಣ.
ಫ್ರೆಂಡ್ಸ್, ಬೆಲ್ಲಂಜಿಲ್ ಫಿಶ್ಗೆ ಮ್ಯಾಂಗ್ಳೂರ್ನಲ್ಲಿ ಬೆಲ್ಲಂಜಿಲ್ ಅಂತಾರೆ, ಬಟ್ Kannada ದಲ್ಲಿ ಏನಂತಾರೆ ಅಂತ ನೀವೇ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ಇನ್ನು ಬ್ಯಾರಿಯಲ್ಲಿ ಇದಕ್ಕೆ ಕೊಲಚರ್ಗ Fish ಅಂತಾರೆ. ಎಸ್, ಇವಾಗ ನಮ್ಮ ಕೊಲಚರ್ಗ Fish ಕರಿ ಅಂತೂ ಬೆಂದಿದೆ. ಫ್ಲೇಮ್ ಆಫ್ ಮಾಡಿ ಇದನ್ನ ಎರಡು ಗಂಟೆ ಮುಚ್ಚಳ ಹಾಕಿ ರೆಸ್ಟ್ ಮಾಡೋಕೆ ಇಡಿ. ಒಂದ್ ಸೈಡ್ ಅಲ್ಲಿ ಕ್ಯಾಬೇಜ್ ಪೊಡಿ ಕರಿ ಮಾಡ್ತಾ ಇದ್ದೀನಿ. ಮೂರು table spoon coconut oil add ಮಾಡ್ತಾ ಇದ್ದೀನಿ. ಇನ್ನು ಕಟ್ ಮಾಡಿಟ್ಟಂತಹ ಆನಿಯನ್, ಕಾಯಿ ಮೆಣಸು, ಟೊಮ್ಯಾಟೊ ಎಲ್ಲಾನು ಆ್ಯಡ್ ಮಾಡೋಣ. ನಂತರ ಕಟ್ ಮಾಡಿಟ್ಟಂತಹ ಕ್ಯಾಬೇಜ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ನಾನು ಕೊಕೊನಟ್ ತುರಿ ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ನನಗೆ ವೆಜಿಟೇಬಲ್ ಕರಿಗೆ ಸ್ವಲ್ಪ ಆದ್ರೂ ಕೊಕೊನಟ್ ಬೇಕು, ತುಂಬ ತುಂಬ ಟೇಸ್ಟಿ ಆಗುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪಿನ ಹುಡಿ ಆ್ಯಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ನೀರನ್ನ ಆ್ಯಡ್ ಮಾಡ್ತಾ ಇಲ್ಲ. ಬ್ಯಾರಿಯಲ್ಲಿ ಇದಕ್ಕೆ ಕ್ಯಾಬೇಜ್ ಪೊಡಿ ಕರಿ ಅಂತಾರೆ. ಕ್ಯಾಬೇಜ್ ಪೊಡಿ ಕರಿ ಇದ್ರೆ ಸಾಕು, ಖಾಲಿ ಊಟಕ್ಕೆ ಕ್ಯಾಬೇಜ್ ಪೊಡಿ ಕರಿ ಯೂಸ್ ಮಾಡ್ಕೊಂಡು ತಿಂತೀನಿ. ಇನ್ನೊಂದ್ ಸೈಡಲ್ಲಿ ನಾನು ಕುಕ್ಕರಿನಲ್ಲಿ ಗೀ ರೈಸ್ ಕೂಡ ಇಟ್ಟಿದ್ದೆ. ಎಸ್, ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ನಾನು ತಿನ್ನೋದೇ ಒಂದ್ ಕಪ್ನಷ್ಟು ರೈಸ್,
ಅದ್ರ ಜೊತೆಗೆ ಕೊಲಚರಗ Fish ಕರಿ.
ಸೊ ಕೊಲಚರಗ Fish ಕರಿ ಇಷ್ಟಪಟ್ಟು ತಿಂತೀರಾ?
ಊಟಕ್ಕಿಂತ ಜಾಸ್ತಿಯಾಗಿ ನಾನು ಸೇವಿಸೋದೇ ವೆಜಿಟೇಬಲ್ಸ್. ಕ್ಯಾಬೇಜ್ ಪೊಡಿ ಕರಿ ಜಾಸ್ತಿ ಸೇವಿಸ್ತೀನಿ.
ಇನ್ನೊಂದು ಸೈಡಲ್ಲಿ ನಾನು ಗಾರ್ಲಿಕ್ ಪಿಕಲ್ ಕೂಡ ತಗೊಂಡಿದ್ದೀನಿ. ಈ ಕರಿ ಮಾಡೋಕೆ ಎಷ್ಟು ಸಿಂಪಲ್ ಗೊತ್ತಾ? ಬ್ಯಾಚುಲರ್ಸ್ಗೆ ಈಸಿಯಾಗಿ ಫಾಲೋ ಮಾಡಬಹುದು. ನನ್ನ ಸಿಂಪಲ್ Cooking ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಕ್ಕಂತೂ ಮರೆಯದಿರಿ. Thank you for watching. Bye.